WPL ನಾಲ್ಕನೇ ಸೀಸನ್ ಅಲ್ಲಿ ನಮ್ಮ RCBಯ ಹುಡುಗಿಯರು ಎರಡನೇ ಬಾರಿ ಟ್ರೋಫಿ ಎತ್ತಿ ಹಿಡಿಯುವ ಮೂಲಕ ಚಾಂಪಿಯನ್ ಆಗಿದ್ದಾರೆ. ಸೀಸನ್ ಆರಂಭಕ್ಕೂ ಮುನ್ನವೇ ಪಾಸಿಟಿವ್ ವೈಬ್ಸ್ ನಲ್ಲಿ ಇದ್ದ RCB team tourney ಆರಂಭವಾಗುತ್ತಿದ್ದಂತೆ ಆ ವೈಬ್ಸ್ ಅನ್ನು ಕಂಟಿನ್ಯೂ ಮಾಡಿತ್ತು. ಟೂರ್ನಿಯ ಮೊದಲ ಪಂದ್ಯದಲ್ಲಿಯೇ ಮುಂಬೈ ತಂಡವನ್ನು ಸೋಲಿಸುವ ಮೂಲಕ ಶುಭಾರಂಭ ಮಾಡಿದ RCB ಹುಡುಗಿಯರು ಸತತ ಗೆಲುವನ್ನ ದಾಖಲಿಸುವ ಮೂಲಕ ಪಾಯಿಂಟ್ ಟೇಬಲ್ನಲ್ಲಿ ಟಾಪರ್ ಆಗುವ ಜೊತೆಯಲ್ಲಿ ಫೈನಲ್ಗೆ ಡೈರೆಕ್ಟ್ ಪ್ರವೇಶವನ್ನು ಕೂಡ ಪಡೆದ್ರು. ಈ ಬಾರಿ RCB ಒಂದು ಬ್ಯಾಲೆನ್ಸಿಂಗ್ ತಂಡವಾಗಿ ಕಣಕ್ಕೆ ಇಳಿದಿತ್ತು. ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಅತ್ಯುತ್ತಮವಾಗಿ ಕಾಣಿಸಿತ್ತು. ಅದರಲ್ಲೂ ಬ್ಯಾಟಿಂಗ್ ವಿಚಾರದಲ್ಲಿ ಒಬ್ಬ ಬ್ಯಾಟರ್ ಕೈ ಕೊಟ್ರೆ ಇನ್ನೊಬ್ರು ಅನ್ನೋ ರೀತಿಯಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಫೈನಲ್ ಪಂದ್ಯದಲ್ಲಿ ಬ್ಯಾಟಿಂಗ್ ಮೂಲಕವೇ ಚಾಂಪಿಯನ್ ಆಗುವುದಕ್ಕೆ ಪ್ರಮುಖ ಕಾರಣವಾಯಿತು. ಟೂರ್ನಿ ಉದ್ದಕ್ಕೂ ಸಂಘಟಿತ ಆಟದ ಪ್ರದರ್ಶನ ನೀಡಿದ RCB ಇದೀಗ ಇತಿಹಾಸ ನಿರ್ಮಿಸಿದ್ದು, ಈ ಇತಿಹಾಸ ನಿರ್ಮಿಸುವುದರ ಹಿಂದೆ ಒಬ್ಬ ಕನ್ನಡಿಗನ ಪರಿಶ್ರಮ ಕೂಡ ಇದೆ. ಹೌದು, RCB season 4ರಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದೆ ಅಂದ್ರೆ ಅದರ ಹಿಂದೆ ಒಬ್ಬ ಕನ್ನಡಿಗನ ಕೈವಾಡ ಕೂಡ ಇದೆ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ಹೌದು, RCB ಮಹಿಳಾ ತಂಡ ಈ ಬಾರಿ ಅತ್ಯುತ್ತಮವಾಗಿ ಬ್ಯಾಟಿಂಗ್ ಪ್ರದರ್ಶನ ನೀಡಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ತಂಡದ ಬ್ಯಾಟಿಂಗ್ ಕೋಚ್. ಹೌದು, RCB ಮಹಿಳಾ ತಂಡದ ಬ್ಯಾಟಿಂಗ್ ಕೋಚ್ ಆಗಿ ಕಾರ್ಯನಿರ್ವಹಿಸುತ್ತಿರುವಂತಹ ನಮ್ಮ ಕನ್ನಡಿಗರೇ ಆಗಿದ್ದು ಅವರೇ RX Muralidhar. ಹೌದು, RCB champion ಪಟ್ಟ ಅಲಂಕರಿಸುವುದರ ಹಿಂದೆ ಇದೇ RX Muralidhar ಅವರ ಪರಿಶ್ರಮ ಕೂಡ ಇದೆ. ದೇಸಿ ಟೂರ್ನಿಯಲ್ಲಿ ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ದ ಮುರಳೀಧರ್ ಅವರು RCB ಗೆಲುವಿನ ಪ್ರಮುಖರಲ್ಲಿ ಒಬ್ಬರು. ಮುರಳೀಧರ್ ತಾವು ಕ್ರಿಕೆಟ್ ಆಡುವ ಸಮಯದಲ್ಲಿ ಒಬ್ಬ ವೇಗದ ಬೌಲರ್ ಆಗಿದ್ರು. ಆದ್ರೆ ಮುರಳೀಧರ್ ಆಡುತ್ತಿದ್ದ ಸಮಯದಲ್ಲಿ ಹೆಚ್ಚಿನ ಅವಕಾಶಗಳು ಅವರಿಗೆ ಸಿಗ್ಲಿಲ್ಲ. ತಮ್ಮ ಪ್ರತಿಭೆಗೆ ಸರಿಯಾದ ವೇದಿಕೆ ಸಿಗದ ಹಿನ್ನೆಲೆಯಲ್ಲಿ ತಾವು ಇಷ್ಟಪಟ್ಟ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ತರಬೇತಿ ನೀಡುವ ಕಡೆ ಕೂಡ ಮುಖ ಮಾಡಿದ್ರು. 26ನೇ ವಯಸ್ಸಿನಲ್ಲೇ ಕ್ರಿಕೆಟ್ ಆಡೋದನ್ನ ಬಿಟ್ಟಿದ್ದ ಮುರಳಿ ತರಬೇತಿ ಕಡೆ ಮುಖ ಮಾಡಿದ್ರ ಜೊತೆಯಲ್ಲಿ ಹಂತ ಹಂತವಾಗಿ ಕೋಚಿಂಗ್ ಕಲೆಯನ್ನ ಕರಗತ ಮಾಡ್ಕೊಳ್ತಾರೆ. ಕೋಚಿಂಗ್ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡೋದಕ್ಕೆ ಶುರು ಮಾಡ್ತಾರೆ. ಯುವ ಕ್ರಿಕೆಟರ್ಗಳಿಗೆ ಮಾರ್ಗದರ್ಶನವನ್ನು ನೀಡುವ ಮೂಲಕ ಅವರ ಯಶಸ್ಸಿಗೆ ಮೆಟ್ಟಿಲುಗಳಾಗಿ ಮುರಳೀಧರ್ ನಿಂತಿದ್ರು. KPL ನಲ್ಲಿ ಮೊದಲ ಆವೃತ್ತಿಯಲ್ಲಿಯೇ ಬೆಂಗಳೂರು ತಂಡದ ಕೋಚ್ ಆಗಿದ್ದ ಮುರಳೀಧರ್ ಮೊದಲ ಆವೃತ್ತಿಯಲ್ಲಿಯೇ ಬೆಂಗಳೂರು ತಂಡವನ್ನ ಚಾಂಪಿಯನ್ ಪಟ್ಟಕ್ಕೆ ಏರುವ ಹಾಗೆ ಮಾಡಿದ್ರು. ಸದ್ಯ ಮಹಾರಾಜ ಟೂರ್ನಿಯಲ್ಲಿ ಮೈಸೂರು ತಂಡದ ಕೋಚ್ ಆಗಿರುವಂತಹ ಮುರಳೀಧರ್ ಅವರ ಬೆವರಿನ ಹನಿಗೆ ಬೆಲೆ ಸಿಕ್ಕಿದ್ದು 2024ರಲ್ಲಿ. ಹೌದು, 2024ರ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ಮುರಳೀಧರ್ ಅವರ ಸಾಮರ್ಥ್ಯವನ್ನು ಗುರುತಿಸಿ RCB ಸಂಪರ್ಕ ಮಾಡುವ ಜೊತೆಯಲ್ಲಿ ದೊಡ್ಡ ಜವಾಬ್ದಾರಿಯನ್ನು ಸಹ ಮುರಳೀಧರ್ ಅವರಿಗೆ ನೀಡಿತ್ತು. RCB ನೀಡಿದ್ದ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದ ಮುರಳೀಧರ್ 2024ರಲ್ಲೇ RCB ಮೊದಲ ಬಾರಿ ಚಾಂಪಿಯನ್ ಆಗುವ ರೀತಿ ಮಾಡಿದ್ದು, ಆ ವೇಳೆ ತಂಡದ ಬ್ಯಾಟಿಂಗ್ ಕೋಚ್ ಆಗಿ ಕೂಡ ಮುರಳೀಧರ್ ಕಾರ್ಯನಿರ್ವಹಿಸಿದ್ರು. ಮುರಳೀಧರ್ ಅವರ ಗರಡಿಯಲ್ಲಿ ಪಳಗಿದ ಅದೆಷ್ಟೋ ಆಟಗಾರರು ರಾಷ್ಟ್ರೀಯ ತಂಡವನ್ನ ಪ್ರತಿನಿಧಿಸಿದ್ದು, ದೇಸಿ ಟೂರ್ನಿ ಜೊತೆಯಲ್ಲಿ ದೇಸಿ ಲೀಗ್ಗಳಲ್ಲೂ ಸಹ ಬೇರೆ ಬೇರೆ ತಂಡದ ತರಬೇತುದಾರರಾಗಿ ಯುವ ಪ್ರತಿಭೆಗಳಿಗೆ ಮುರಳೀಧರ್ ಮಾರ್ಗದರ್ಶನ ನೀಡ್ತಾ ಇದ್ದಾರೆ.
ಸದ್ಯ 2026ರ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ RCB ತಂಡದ ಬ್ಯಾಟಿಂಗ್ ಕೋಚ್ ಆಗಿ ಕಾರ್ಯನಿರ್ವಹಿಸಿದಂತಹ ಮುರಳೀಧರ್ ಅವರು RCB ತಂಡದ ಬ್ಯಾಟಿಂಗ್ ಸ್ಕಿಲ್ನಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತರುವ ಜೊತೆಯಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಕಡೆ ಒತ್ತು ನೀಡುವ ಮೂಲಕ ಇದೀಗ RCB ಬ್ಯಾಟಿಂಗ್ನಲ್ಲಿ ಅಬ್ಬರಿಸುವ ಮೂಲಕ ಚಾಂಪಿಯನ್ ಪಟ್ಟವನ್ನ ಮತ್ತೊಮ್ಮೆ ಅಲಂಕರಿಸಿದೆ. ಒಟ್ಟಿನಲ್ಲಿ ಅವಕಾಶ ಸಿಗದೆ ತಮ್ಮ ವೃತ್ತಿಯನ್ನೇ ಬದಲಾಯಿಸಿಕೊಂಡಿದ್ದ ವ್ಯಕ್ತಿಯೊಬ್ಬ ತಾವು ಆಡದೆ ಮಾಡಲು ಸಾಧ್ಯವಾಗದೇ ಇದ್ದ ಕೆಲಸವನ್ನ ಇದೀಗ ತಮ್ಮ ತಂಡಕ್ಕೆ ಮಾರ್ಗದರ್ಶನ ನೀಡುವ ಮೂಲಕ ಮಾಡ್ತಾ ಇದ್ದಾರೆ. ಆ ತಂಡವನ್ನ ಚಾಂಪಿಯನ್ ಮಾಡುವ ಕೆಲಸದಲ್ಲಿ ಯಶಸ್ಸು ಕೂಡ ಆಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮಿಷ್ಟದ ಕ್ರೀಡೆಯಲ್ಲಿ ಮುನ್ನುಗ್ಗುತ್ತಿದ್ದಾರೆ. ಅವರೇ ನಮ್ಮ ಕನ್ನಡಿಗ RX Murulidhar ಅವರಿಗೆ ನಮ್ಮ ಎಲ್ಲ RCB ಅಭಿಮಾನಿಗಳ ಕಡೆಯಿಂದ ಅಭಿನಂದನೆಗಳನ್ನ ಹೇಳೋಣ.